बोलो भारत माता की, बोलो भारत माता की। ವೀರ ಸೈನಿಕರಿಗೆ, ವೀರ ಸೈನಿಕರಿಗೆ. बोलो भारत माता की, बोलो भारत माता की।
मेरे वतन के लोगों, जरा आँख में भर लो
ಮಾತರಂ, ಮಾತರಂ.
शहीद हुए हैं उनकी, जरा याद करो। जब देश में थी
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ವೀರ ಸೈನಿಕರಿಗೆ, ವೀರ ಸೈನಿಕರಿಗೆ.
थे धन्य जवान वो अपने, थी धन्य वो उनकी जवानी, जो
ಕಾರ್ಗಿಲ್ ವೀರ ಸೈನಿಕರಿಗೆ, ಕಾರ್ಗಿಲ್ ವೀರ ಸೈನಿಕರಿಗೆ, ಕಾರ್ಗಿಲ್ ವೀರ ಸೈನಿಕರಿಗೆ.
जरा याद
ಹಿಂದೂಸ್ತಾನ್, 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 ಹಿಂದೂಸ್ತಾನ್. जोर से बोलो, जोर से बोलो. ಹಿಂದೂಸ್ತಾನ್, ಹಿಂದೂಸ್ತಾನ್. ವಂದೇ ಮಾತರಂ, ವಂದೇ.
जरा याद करो।
ಮಾತರಂ, ಮಾತರಂ,
ಮಾತಾ ಕಿ, ಭಾರತ್ ಮಾತಾ ಕಿ. ಕಾರ್ಗಿಲ್ ವೀರ ಸೈನಿಕರಿಗೆ, ಕಾರ್ಗಿಲ್ ವೀರ ಸೈನಿಕರಿಗೆ.
आँख में भर लो पानी, जो शहीद हुए हैं उनकी जरा याद करो कुर्बानी।
ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲ ಇದರ ಯುವ ಮೋರ್ಚಾ ವತಿಯಿಂದ ನಡೆಯುತ್ತಿರುವಂತಹ ಕಾರ್ಗಿಲ್ ವಿಜಯೋತ್ಸವ ದಿನದ ಈ ಸುಸಂದರ್ಭದಲ್ಲಿ ಇಲ್ಲಿ ಸೇರಿರುವಂತಹ ಎಲ್ಲ ಸದಸ್ಯರೇ ಹಾಗೂ ಎಲ್ಲ ಪಕ್ಷದ ಕಾರ್ಯಕರ್ತರೇ ಹಾಗೂ ರಾಷ್ಟ್ರಬಂಧು ಪ್ರೇಮಿಗಳೇ, ಇವತ್ತು ಕಾರ್ಗಿಲ್ ಯುದ್ಧ ನಡೆದು ಅದರಲ್ಲಿ ನಾವು ಜಯಗಳಿಸಿ ಸುಮಾರು 25 ವರ್ಷಗಳನ್ನು ನಾವು ಇವತ್ತಿಗೆ ಆಗಿದೆ ಅಂತ ನಾವು ಇವತ್ತು ಸಂಭ್ರಮಾಚರಣೆಯಲ್ಲಿ ಇಲ್ಲಿ ಸೇರಿದ್ದೇವೆ. 1999 ಜುಲೈ 26ರಂದು ಏನು ಕಾರ್ಗಿಲ್ ಯುದ್ಧದಲ್ಲಿ ನಮಗೆ ಜಯ ಆಗಿದೆ. ಆ ಸಂದರ್ಭದಲ್ಲಿ ಸುಮಾರು 527 ಜನ ನಮ್ಮ ವೀರ ಯೋಧರನ್ನು ನಾವು ಕಳ್ಕೊಂಡಿದ್ದೇವೆ. ಆ ಮೂಲಕ ನಮಗೆ ಶತ್ರು ರಾಷ್ಟ್ರ ಏನು ಸೈನ್ಯದ ಮುಖಾಂತರ ಉಗ್ರಗಾಮಿತನವನ್ನು ತೋರಿಸಿ ನಮ್ಮ ಒಂದು ಕಾಶ್ಮೀರ, ನಮ್ಮ ಭಾರತ ದೇಶದ ಮುಕುಟದಂತಿರುವಂತಹ ಒಂದು ಸುಂದರ ರಾಜ್ಯ ಕಾಶ್ಮೀರವನ್ನು ನಮ್ಮಿಂದ ದೂರ ಮಾಡುವಂತಹ ಒಂದು ಎಲ್ಲ ಪ್ರಯತ್ನಗಳನ್ನು ಮಾಡಿ ಲೇ ಹೆದ್ದಾರಿಯನ್ನು ಬೇರ್ಪಡಿಸಿ ಆ ಮೂಲಕ ಕಾಶ್ಮೀರದ ಒಂದು ನಮ್ಮ ಕಾಶ್ಮೀರವನ್ನು ದೂರ ಮಾಡುವಂತಹ ವ್ಯವಸ್ಥೆಯನ್ನು ಮಾಡಿತ್ತು. ಅದರ ವಿರುದ್ಧ ನಮ್ಮ ವೀರ ಯೋಧರು ಸುಮಾರು 527 ಜನ ಪ್ರಾಣ ಕಳ್ಕೊಂಡು ಪಾಕಿಸ್ತಾನವನ್ನು ಸೋಲಿಸಿ ನಮ್ಮ ದೇಶಕ್ಕೆ ಯುದ್ಧದಲ್ಲಿ ಜಯವನ್ನು ತಂದುಕೊಟ್ಟಿದ್ದಾರೆ. ಆ ಮೂಲಕ ಇವತ್ತಿಗೆ 25 ವರ್ಷವನ್ನು ನಾವು ಇಲ್ಲಿ ಆಚರಿಸಿದ್ದೇವೆ. ನಾವು ಇವತ್ತು ಇಲ್ಲಿ ತುಂಬ ಆರಾಮವಾಗಿ ಇರಬೇಕು ಅಂತಿದ್ರೆ ನಮ್ಮ ದೇಶದ ಸೈನಿಕರು ನಮಗೆ ಒಂದು ಒಳ್ಳೆಯ ರೀತಿಯ ರಕ್ಷಣೆಯನ್ನು ಕೊಡ್ತಾ ಇದ್ದಾರೆ. ನಮಗೆ ರಕ್ಷಣೆ ಕೊಡುವಂಥ ಸೈನಿಕರನ್ನು ಗೌರವಿಸುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲ ಯುವ ಮೋರ್ಚಾ ಹಲವು ವರ್ಷಗಳಿಂದ ಮಾಡ್ತಾ ಬರ್ತಾ ಇದೆ. ಅದೇ ರೀತಿ ಈ ಬಾರಿಯು ನಮಗೆ ಸುಸಂದರ್ಭ, ಒಂದು ಬೆಳ್ಳಿ ಹಬ್ಬ ಅಂತ ಹೇಳ್ಬೋದು. ಇದನ್ನು ಹಬ್ಬ ಅಂತ ಹೇಳ್ಬೋದು. ಒಂದು ರೀತಿಯಲ್ಲಿ ಯೋಧರನ್ನು ಕಳ್ಕೊಂಡಂತ ಬೇಸರದ ಜೊತೆಗೆ ನಮ್ಮ ದೇಶಕ್ಕೆ ಜಯ ಸಿಕ್ಕಿರುವಂತ ಕಾರಣಕ್ಕೆ ಇದನ್ನು ಹಬ್ಬ ಅಂತ ಹೇಳ್ಬೋದು ನಾವು. ಈ ಸುಸಂದರ್ಭದಲ್ಲಿ ನಮ್ಮ ಜೊತೆ ವೀರ ಯೋಧ ಶಿವಕುಮಾರ್ ಅವರಿದ್ದಾರೆ. ನಮ್ಮನ್ನು ಉದ್ದೇಶಿಸಿ ಅವರು ಎರಡು ಮಾತನ್ನಾಡ್ಲಿಕ್ಕಿದ್ದಾರೆ.
ನೆರೆದಿರುವ ಎಲ್ರಿಗೂ ಮತ್ತು ಈ ಯುವ ಮೋರ್ಚಾ ಈ ಒಂದು ವಿಶೇಷ ದಿನವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ತಿದ್ದಾರೆ. ಅವರಿಗೂ ಈ ಕಾರ್ಗಿಲ್ ಯುದ್ಧ ಎನ್ನುವುದು ನಾವು ಎಷ್ಟೋ ಯುದ್ಧ ಮಾಡಿ ವಿಜಯ ಸಾಧಿಸಿದ್ದೇವೆ, ಆದರೆ ಕಾರ್ಗಿಲ್ ಯುದ್ಧ ಎನ್ನುವುದು ಸ್ವಲ್ಪ ವಿಶೇಷವಾದ ಯುದ್ಧ. ಯಾಕೆಂದ್ರೆ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ನಾನಾಗ ಆರ್ಮಿಗೆ ಸೇರಿ 4 ವರ್ಷ ಆಗಿದೆ ಅಷ್ಟೇ. ನಾನು ಕಾಶ್ಮೀರದ ಕುಪ್ವಾಡ ಜಿಲ್ಲೆಯಿಂದ, ಅದು ನಮ್ಮನ್ನು ಮೊದಲು ಸ್ವಾಗತಿಸಿದ್ದೇ ಬೊಫೋರ್ಸ್ ಗನ್ ಮತ್ತು ಮೀಡಿಯಂ ಗನ್ಗಳು. ಆ ಗನ್ಗಳ ನಡುವೆ ಹೋಗಿ ನಾವು ಅಲ್ಲಿ ಸುಮಾರು 6 ತಿಂಗಳು ಆ ಯುದ್ಧದ ಸಂದರ್ಭದಲ್ಲಿ ಇದ್ದೇವೆ. ಹಾಗಾಗಿ ಎಲ್ರಿಗೂ ಗೊತ್ತಿದೆ ಯುದ್ಧವನ್ನು ಜಯಿಸಿದ್ದೇವೆ, ಹೇಗೆ ಜಯಿಸಿದ್ದೇವೆ ಅಂತ ಯಾರಿಗೂ ಹೆಚ್ಚಾಗಿ ಯಾರಿಗೂ ಗೊತ್ತಿಲ್ಲ. ಯಾಕೆಂದ್ರೆ ಈ ಯುದ್ಧ ಒಂದು ಸ್ಪೆಷಲ್ ಯುದ್ಧ ಆಗಿತ್ತು. ಯಾಕೆಂದ್ರೆ ಈ ಯುದ್ಧದಲ್ಲಿ ಬೇರೆ ಯಾವುದೇ ಯುದ್ಧದಲ್ಲಿ ನಡ್ಕೊಂಡು ಹೋಗ್ಯಾ ಓಡ್ಕೊಂಡು ಹೋಗ್ಯಾ ನಾವು ಯುದ್ಧ ಮಾಡಿದ್ವಿ. ಈ ಯುದ್ಧದಲ್ಲಿ ಮೊಣಕಾಲು ಮತ್ತು ಮೊಣಕೈಯಿಂದ ಅದನ್ನು ಸವೆದುಕೊಂಡು ಹೋಗಿ ಮಾಡಿದ ಯುದ್ಧ ಇದು. ಯಾಕೆಂದ್ರೆ ವೈರಿಗಳು ಟೈಗರ್ ಹಿಲ್ನಂತ ಎತ್ತರ ಪ್ರದೇಶದಲ್ಲಿ ಇದ್ದು ಅವರು ಪ್ರತಿಯೊಬ್ಬರ ಏನು ನಮ್ಮ ದೇಶ ಸೈನಿಕರು ಏನು ಮಾಡ್ತಿದ್ರು ಅದೆಲ್ಲ ಅವ್ರಿಗೆ ಗೊತ್ತಿತ್ತು. ಕೆಳಗೆ ನೋಡಿ ಅವರು ಶೂಟ್ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಕೈಯಲ್ಲಿ ಕಾಲಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಅದನ್ನು ಕ್ರಾವಲಿಂಗ್ ಮಾಡಿ ಹೋಗಿ ಆ ಯುದ್ಧವನ್ನು ಜಯಿಸಿದ್ದೇವೆ. ಆದ್ರಿಂದ ಈ ಯುದ್ಧ ತುಂಬಾ ಸ್ಪೆಷಲ್ ಆಗಿದೆ. ಅದು ಮೇ 3ರಂದು ನಮ್ಮ ದೇಶದ ಗಡಿ ಆಗ ಏನಿತ್ತಂದ್ರೆ ಗಡಿಯಲ್ಲಿ ಪೆಟ್ರೋಲಿಂಗ್ ಮಾತ್ರ ಹೋಗ್ತಿದ್ರು, ಆ ಗಡಿಯನ್ನು ಸೆಕ್ಯೂರ್ ಮಾಡ್ತಿರ್ಲಿಲ್ಲ. ಯಾಕಂದ್ರೆ ಎರಡು ದೇಶದ ಒಪ್ಪಂದ ಇತ್ತು, ಅದರಲ್ಲಿ ಯಾರು ಪೋಸ್ಟಲ್ಲಿ ಯಾರು ಇರುವುದಿಲ್ಲ, ಖಾಲಿ ಪೆಟ್ರೋಲಿಂಗ್ ಮಾತ್ರ ಇರೋದು ಅಂತ. ಆ ಪೆಟ್ರೋಲಿಂಗ್ ನಮ್ಮ ದೇಶದ ಪೆಟ್ರೋಲಿಂಗ್ ಹೋಗುವಾಗ ಅವರಿಗೆ ಇನ್ಫಾರ್ಮೇಶನ್ ಸಿಕ್ಕಿತ್ತು, ಇಲ್ಲಿ ಮೊದಲೇ ಯಾರು ಬಂದು ಕೂತಿದ್ದಾರೆ ಮೊದಲೇ ಈ ಜಾಗದಲ್ಲಿ, ಆ ಯಾವ ಜಾಗದಲ್ಲಿ ಹೋಗ್ಲಿಕ್ಕೆ ಕೂರ್ಲಿಕ್ಕಿಲ್ವಾ ಅಲ್ಲಿ ಮೊದಲೇ ಎಲ್ಲ ಸೆಟ್ ಮಾಡಿ ಕೂತಿದ್ದಾರೆ ಅಂತ. ನಮ್ಮ ಸೈನಿಕರು ಪೆಟ್ರೋಲ್ ಹೋಗುವಾಗ 5 ಜನ ಸೈನಿಕರಿದ್ರು. ಆ 5 ಜನ ಸೈನಿಕರನ್ನು ಹಿಡಿದು ಮತ್ತೆ ಅವರು ಅವರನ್ನು ಕೊಂದು ಬಿಟ್ರು. ಆ ನಂತರ ಶುರುವಾದದ್ದು ನಮ್ಮ ಕಾರ್ಗಿಲ್ ಯುದ್ಧ. ಆ ಕಾರ್ಗಿಲ್ ಯುದ್ಧದಲ್ಲಿ ಮೊದಲು ಅವರು ಪಾಕಿಸ್ತಾನ ಗವರ್ಮೆಂಟ್ ಏನ್ ಹೇಳಿತು ಅಂದ್ರೆ, ಇದು ನಮ್ಮ ಸೈನಿಕರಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ, ನಮ್ಮ ಸೈನಿಕರೇನು ಮಾಡ್ತಾ ಇಲ್ಲ ಅಂತ. ಮತ್ತೆ ಗೊತ್ತಾಯ್ತು ಇದು ಅವರ ಸೈನಿಕರೇ ಮಾಡೋದು, ಅವರ ಸೈನಿಕರಿಂದಲೇ ಇದೆಲ್ಲ ಆಗ್ತಾ ಇರೋದು ಅಂತ. ನಮ್ಮ 3 ರೆಜಿಮೆಂಟ್ ಇತ್ತು, ಒಂದು Sikh regiment, grenadier regiment, Naga regiment. ಆ 3 ಪರಾಕ್ರಮಿ ರೆಜಿಮೆಂಟ್ ಹೋಗಿ ಕೆಳಗಿಂದ ಮೇಲೆ ಹೋಗಿ ಫೈರ್ ಮಾಡಬೇಕಾದ್ರೂ ಎದ್ದು ನಿಂತು ಫೈರ್ ಮಾಡ್ಲಿಕ್ಕೆ ಆಗುದಿಲ್ಲ, ಮಲಕ್ಕೊಂಡು ಕೂತ್ಕೊಂಡು ಫೈರ್ ಮಾಡ್ಬೇಕು. ಅಂತ ಸಂದರ್ಭದಲ್ಲಿ ಫೈರ್ ಮಾಡಿ ಆ ಯುದ್ಧವನ್ನು ಜಯಿಸಿದೆ. ಇಂದಿಗೆ ಇದು 25 ವರ್ಷ ಆಗಿದೆ. ಆ ಯುದ್ಧದ ನೆನಪನ್ನು ಈಗಲೂ, ಆ ಗೆಲುವಿನ ನೆನಪನ್ನು ಈಗಲೂ ನಮ್ಮೆಲ್ಲ ಜನತೆ ಅದನ್ನು ಈಗಲೂ ನೋಡ್ತಾ ಇದೆ. ಈಗಲೂ ಹೇಗೆ ಆ ಯುದ್ಧದ ಬಗ್ಗೆ ಮಾತಾಡ್ತಾ ಇದೆ ಅಂದ್ರೆ ತುಂಬಾ ಖುಷಿಯಾದ ವಿಶೇಷ ಇದು. ಈ ಯುವ ಮೋರ್ಚಾ ಹೀಗೆ ಪ್ರತಿ ವರ್ಷನೂ ಈ ವಿಜಯವನ್ನು ವಿಜೃಂಭಣೆಯಿಂದ ಆಚರಿಸಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ಬಂದು ಸೇರಿದ್ದೀರಿ, ಅದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ಎಲ್ಲರೂ ಒಮ್ಮೆ ನಮ್ಮ ದೇಶದ ಉದ್ಘೋಷ ಭಾರತ್ ಮಾತಾ ಕಿ ಜೈ ಅಂತ ನನ್ನೊಟ್ಟಿಗೆ ಹೇಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ.